ಕರೆ ಅಣ್ಣ ಫ್ರೀ ಅಂತಂದು.
ಈಗ ಇದು ಫ್ರೀ.
ಇವ್ ಎರಡ್ರ ಜೊತೆ ಒಂದಲ್ಲ ನೂರು ರೂಪಾಯಿ ಕೊಟ್ಟಿಲ್ಲ ಯಾಕೆ ತಂದ?
ಇವೆರಡ್ರ ಜೊತೆ ಇದು ಫ್ರೀ ತೊಗೊಂಬಂದೆ. ಅದು ಇದೊಂದು ಚಿಮ್ಟಿ ಕೇಳ್ದಾಗ ಕೊಡ್ಲಿಲ್ಲ, ಸ್ಟೀಲಿನ ಚಿಮ್ಟಿ ಕೇಳ್ದಾಗ ಕೊಡ್ಲಿಲ್ಲ, ಖರ್ಚಿಗೆ ಕೇಳ್ದಾಗ ಕೊಡ್ಲಿಲ್ಲ, ಲಾಸ್ಟಿಗೆ ಇದು ಕೊಡ್ತೀನಿ ಅಂತಂದ್ರೆ ತೊಗೊಂಬಂದೆ.
ಒಳ್ಳೆ ಭಾರಿ ಅಂತೀನಿ. ಬಾ ಅಣ್ಣ.
Hi everyone, welcome back to my channel. ಹೇಗಿದ್ದೀರಾ? ಇವತ್ತು ನಾವು ಮಂತ್ರಾಲಯಕ್ಕೆ ಹೊರಡ್ತಾ ಇದ್ದೀವಿ. ಮತ್ತೆ ಮೊದಲೊಂದು ಸರ್ತಿ ಹೇಳಿದ್ದೆ, ಇವತ್ತು ಮತ್ತೆ ಹೋಗ್ತಾ ಇದ್ದೀವಿ. ಏನೋ ಹರಕೆ ಇದೆ ಅಂತ ನಮ್ಮ ಮನೆಯವ್ರದ್ದು, ಅದಕ್ಕೋಸ್ಕರ ಹೋ ಎಲ್ಲರೂ ಸೇರಿ ಹೋಗ್ತಾ ಇದ್ದೀವಿ. ಯಾರ್ಯಾರು ಹೋಗ್ತಾ ಇದ್ದೀವಿ ಅಂತ ನಿಮ್ಗೆ ಆಮೇಲೆ ಗೊತ್ತಾಗುತ್ತೆ. ಮನೆ ಹೋಗೋಣ.
देगा तो कहाँ से कलेक्ट करना है, फिर वहाँ से उसको ट्रैवलिंग प्लान करना पड़ेगा, वो सब देखना है ना, इसके लिए। इसलिए
ಹೌದಲ್ಲ ಪಿಂಟು, ಜಾಗ ಇಲ್ಲ ಅಂತ ಮತ್ತೆ ಕುಂತಾರ, ಏನು ಮಾಡಲಿ? ಛೀ, ಹಂಗಂದಿಲ್ಲ.
ಹಟ್ಟಿ ಬರ್ತೈತೆ ಇದು ಇಲ್ಲಿ ಮುಂದ ಇಲ್ಲ.
ಇಲ್ಲ.
ಬರ್ಲಾ?
ಅವು ಆ ಕಡೆ ಲಿಂಗಸೂರು.
ರೆಡಿ.
ಹಂಗದ ಅದು ರೂಟ್.
ಹ್ಮ್
ಯಾಕಂದ್ರೆ ಹಿಂಗ ಒಂದ್ ಬ್ರಿಡ್ಜ ಬರ್ತೈತಿ, ನಾ ಹಟ್ಟಿಗೆ ಹೋಗು.
ಶಾಪುರ್ ಸುರ್ಪುರ್ ನಿಂತ ಆ ಕಡೆ ಹೋಗಕ್ಕಾಗಲ್ಲ.
ಹಂಗ ಹೋದ್ರ ಹಂಗ ಬರ್ತೈತೆ.
ಎಲ್ಲಿ ಹೋಗ್ತಾ ಇದ್ದೀವಿ?
ಮಂತ್ರಾಲಯ
क्या गुजरात हो, राजस्थान हो, क्या पंजाब।
ಮಂತ್ರಾಲಯಂ ರೀಚ್ ಆದ್ವಿ, ಬಟ್ ಬರೋಷ್ಟಿಗೆ ಕ್ಲೋಸ್ ಆಗಿತ್ತು ಟೆಂಪಲ್. ನಾಲ್ಕು ಗಂಟೆಗೆ ಓಪನ್ ಆಗುತ್ತಂತೆ. ಪ್ರಸಾದನೂ ಕ್ಲೋಸು, ಟೆಂಪಲ್ಲು ಕ್ಲೋಸು. ಹರಕೆ ಇತ್ತು, ತೀರ್ಸೋಣ ಅಂತ ಬಂದಿದ್ವಿ. ಇಷ್ಟೊತ್ತಾಗ ನಾಲ್ಕು ಗಂಟೆವರೆಗೂ ವೇಟ್ ಮಾಡಬೇಕು. ಪ್ರಸಾದನೂ ಇಲ್ಲ, ಏನೂ ಇಲ್ಲ. ಹಶುವಾಗಿದೆ ನನ್ನ ಮಗನಿಗೆ, ಅದಕ್ಕೋಸ್ಕರ ಹೊರಗಡೆ ಹೋಗ್ತಾ ಇದೀವಿ.
ಏನೋ ಮಾಡತ್ತಿದ್ದ ಅವ್ನಿಗೆ ಏನೋ ಮಾಡ್ದ.
ಏನಾದರೂ ತಿನ್ಕೊಂಡು ನಾಲ್ಕು ಗಂಟೆಗೆ ರೆಡಿಯಾಗಿ ಕ್ಯೂ ಅಲ್ಲಿ ನಿಂದಿರ್ಬೇಕು. ಕ್ಯೂನು ಇಷ್ಟು ಉದ್ದ ಇರುತ್ತೆ ಇಲ್ಲಿ. ಅದು ಮುಗಿಸ್ಕೊಂಡು ಇನ್ನೊಂದೇನಂದ್ರೆ, ಅಕ್ಕ ಇವತ್ತೇ ಹೊರಡ್ತಾರೆ ಬೆಂಗಳೂರಿಗೆ. ಅಕ್ಕ ಅಣ್ಣ ಹಿಂದ್ಗಡೆ ಇದ್ದಾರಲ್ಲ, ಇವತ್ತೇ ಹೊರಡ್ತಾ ಇದ್ದಾರೆ. ಅವರು ಚಿತ್ತಾಪುರದಿಂದಾನೇ ಇದೆ ಅವ್ರದ್ದು ಟ್ರೈನು. ಸೊ ಇಲ್ಲೇ ಬಿಡ್ಬೋದು ನಾವು, ಡ್ರಾಪ್ ಮಾಡ್ಬೋದು, ಬಟ್ ಅಲ್ಲಿಗೆ ಹೋದ್ರೇ ಒಳ್ಳೇದು ಅನ್ಕೋತಾ ಇದ್ದೀವಿ. ನೋಡೋಣ ಟೈಮ್ ಹೆಂಗಾಗುತ್ತೋ ಹಂಗೆ ನೋಡಿಕೊಂಡು ಮಾಡಬೇಕು. ಆದಷ್ಟು ಬೇಗ ಮುಗಿದ್ರೆ ಒಳ್ಳೇದು. ಅಲ್ಲೇ ಅಲ್ಲಿಗೆ ಹೋಗಿ ಅಲ್ಲಿಂದನೇ ಹತ್ತಿಸ್ಬೋದು ಅವ್ರನ್ನ. ಆಗಿಲ್ಲ ಅಂದರೆ ಯಾವ ಊರು ರೀಚ್ ಆಗ್ತೀವೋ, ಯಾವ ಸ್ಟೇಷನ್ ಹತ್ತುತ್ತೋ ಅಲ್ಲಿಂದ ಹತ್ತಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಏನಾಗುತ್ತೋ ಗೊತ್ತಿಲ್ಲ ಇನ್ನು, ನೋಡೋಣ ಏನಾಗುತ್ತೋ ಅಂತ.
ಇದು ಮಂತ್ರಾಲಯದಲ್ಲಿ ನದಿ ದಂಡೆ ಹತ್ರ ಹೋಗಿದ್ವಿ. ಎಷ್ಟು ಕೆಟ್ಟ ವಾಸನೆ ಇತ್ತು ಅಂದರೆ ಅಲ್ಲಿ ಮಾತಾಡೋಕ್ಕಾಗಲಿಲ್ಲ ನನಗೆ, ಅದಕ್ಕೋಸ್ಕರ ಮಾತಾಡಲಿಲ್ಲ. ತುಂಬ ಗಲೀಜು ಮಾಡಿದ್ದಾರೆ ಜನ. ಇವ್ರು ಸ್ನಾನ ಮಾಡಕ್ಕೆ ಮಾಡ್ಕೊಂಬರೋಕ್ಕೆ ಅಂತ ಹೋಗಿದ್ರು, ಅಷ್ಟೊತ್ತು ಅಲ್ಲಿ ನಿಂತಿದ್ವಿ. ಅಲ್ಲೊಂದು ಹುಡುಗಿ ನಮಗೆ ಹಿಂದೆ ಬಿದ್ದಿದ್ಲು, ಯಾ ಇದು ತೊಗೊಳ್ರಿ, ದೀಪ ತೊಗೊಳ್ರಿ, ಪ್ಲೀಸ್ ತೊಗೊಳ್ರಿ ಅಂಥೇಳಿ. ಮೊದಲೆಲ್ಲ ಬೇಡ ಅಂದ್ವಿ, ಆದರೂ ಅವಳು ಬಿಡಲೇ ಇಲ್ಲ. ಪಾಪ ಅನ್ನಿಸ್ತು, ಅದಕ್ಕೋಸ್ಕರ ತೊಗೊಂಡೆ ಅವಳ ಹತ್ರ. ನದಿಲಂತೂ ನೀರಿಲ್ಲ ಬಿಡಬೇಕು ಅಂದರೆ. ಅಲ್ಲಿ ಕೇಳಿದ್ವಿ, ಇದು ಗಂಗಮ್ಮನ ದೇವಸ್ಥಾನ, ಸೊ ಇಲ್ಲೇ ಹಚ್ಬೋದು ನೀವು, ನೀರಿಲ್ಲ ನೀರಿಲ್ಲ ಅಂದರೆ ಏನಾಯಿತು, ಇಲ್ಲೇ ಬೆಳಗಿ, ನದಿಗೂ ಬೆಳಗಿ, ಇಲ್ಲೂ ಬೆಳಗಿ, ಬೆಳಗಿ ಇಲ್ಲೇ ಇಟ್ಬಿಡಿ ಅಂತ ಹೇಳಿದ್ರು. ಅದಕ್ಕೆ ಅಲ್ಲೇ ಹಚ್ತಾ ಇದ್ದೀನಿ. ಅಲ್ಲಿ ಇನ್ನೊಬ್ಬರು ಪಾಪ ತುಂಬ ಪ್ರಯತ್ನ ಮಾಡ್ತಾಯಿದ್ರು. ನಾನು ಹಚ್ಚಿ ತಿರುಗಿ ಬೆಳಗಿ ಇಟ್ಬಿಟ್ಟೆ, ಆಗೋಯ್ತು ನಂದು. ಆದರೆ ಅವ್ರದ್ದು ಇನ್ನೂ ಆಗಿರಲಿಲ್ಲ, ಪಾಪ ಇನ್ನೂ ಪ್ರಯತ್ನ ಮಾಡ್ತಾನೇ ಇದ್ದರು.
ಸೊ ಇದು ಟೆಂಪಲ್ ಹೊರಗಡೆ ಟೆನ್ ಮಿನಿಟ್ಸ್ ಉಳಿದಿದೆ.
ಇನ್ನ ಹತ್ತು ನಿಮಿಷ ಇದೆ. ಇಷ್ಟೆಲ್ಲ ಕ್ಯೂ ದಾಟ್ಕೊಂಡು ಒಳಗಡೆ ಹೋಗ್ಬೇಕು ನಾವು.
ಸ್ಟ್ರಗಲಿಂಗ್.
ಮಂತ್ರಾಲಯಕ್ಕೆ ಹೋಗೋಣ ಎಲ್ಲರೂ ಸೇರಂತ ಅಷ್ಟೇ ಹೇಳಿದರು. ಆದರೆ ಈ ಥರ ಹರಕೆ ಇದೆ ಅಂತ ಯಾರಿಗೂ ಹೇಳಿರಲಿಲ್ಲ. ಆಮೇಲೆ ಹೇಳೋದು ಹರಕೆ ಇದೆ ಅಂತ ಮಾತ್ರ ಹೇಳಿದರು ನನಗೂ. ಆದರೆ ಇದೆಲ್ಲ ಮಾಡ್ತೀನಿ ಅಂತ ಹೇಳಿರಲಿಲ್ಲ. ಇದಕ್ಕೆ ನಮ್ಮ ಅತ್ತೆ ಮಾವ ಇಬ್ರಿಗೂ ಸಿಟ್ಟು ಬಂದಿತ್ತು, ಯಾಕೆ ಹೇಳಿಲ್ಲ ಅಂತ. ಬ ನ್ಯಾಚುರಲ್ ಅಲ್ವಾ ಬರೋದು, ಇವರು ಹೇಳಲ್ಲ ಯಾವುದನ್ನು, ಈ ಥರ ಮಾಡ್ತಾರೆ ಹೇಳ್ದೇನೆ, ಅದಕ್ಕೆ ಎಲ್ರಿಗೂ ಸಿಟ್ಟು ಬಂದಿತ್ತು. ಆದರೂ ಅಕ್ಕ ಸುಮ್ಮನೆ ಇರಲಿ ಅಂತ ಜೊತೆಗೆ ಬಂದರು ನಮ್ಮ ಜೊತೆ, ಯಾರೂ ಇಲ್ಲದೆ ಇದ್ದರೆ ಹಾಗೆ ಅಂತ ಅಂದ್ಕೊಂಡು.
ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.
Later.
ಅದ ಅಲ್ಲಿ
ಅಂದ್ರೆ ನಾನು ಶ್ರೇಯು ಕೂಲ್ ಕುಡಿಯೋ ಒಂದ್ ಲೀಟರ್ ಸಾಕಷ್ಟೇ.
ನಂಗೆ ನಾರ್ಮಲ್ ವಾಟರ್.
ತರ್ಸಮ್ಮ ಹೋದ ಅಣ್ಣ
ಅದಕ್ಕೆ ಅಲ್ಲಿ ಹೋತಾರ ಮಾಮ,
ಅಣ್ಣ
ಅಲ್ಲಿ ಹಿಂದ್ ತರಕ್ ಅವ್ನ್ ಹೋಗ್ಯಾನ, ಇಲ್ಲಿ ಇಲ್ಲಿ ಹೋತಾರ ಅವ್ರು. ಅಲ್ಲಿ ಎದುರದ ಬಿಸ್ಲೇರಿ ವಾಟರ್.
ನಾ ತರ್ತೀನಿ ನಿಂದ್ರಲ್ಲ, ಮತ್ತೆ ಕೂಡ್ರಿ ಕೂಡ್ರಿ ಮತ್ತೆ ಅವ್ರಿ
ಹಂಚ್ ಹಂಚ್
ಹಂಚ್ರಿ, ಕೊಡ್ತಾಳಂತಕಿ. ಏನು
ನೀರ್ ದೋಸೆ.
ನೀರು ದೋಸೆ ಮಾಡೋಣಪ್ಪ.
ನನ್ಗೂ ನೀರ್ ದೋಸೆ ಅಷ್ಟು ಅವರಷ್ಟು ಸ್ಮೂತ್ ಬರ್ಲಾಗ್ಯಾವ ನನಗೆ.
ಕೊಬ್ಬರಿ ಹಾಕ್ಬೇಕಕ್ಕ, ತೆಂಗ್ ತೆಂಗಿನಕಾಯಿ.
ಹಾಕಿದ್ರು ಅದೇ ಆ ಹೆಂಚು ನಂದು ಸ್ವಲ್ಪ ಮೋಸ್ಟ್ಲಿ ನಡು ನಡು ಕ್ರಿಸ್ಪಿ ಆದಂಗೆ ಆಗ್ತೈತೆ ಒಂಚೂರು.
ಹಾಂ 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 ನಡು ತಳ್ಳಗಾಗ್ಯದ ಅದು.
ಅದು ಹೆಂಚು ತೆಳ್ಳಗಾಗ್ಯದ ನಂದು.
ಹ್ಞೂ ಏ ಸಮ ಆಯ್ತಂದ್ರೆ ಚಂದ ಆತವ.
ಇಲ್ಲ, ನಡು ಕ್ರಿಸ್ಪಿ ಬರ್ತಾವ, ಸುತ್ತ ಹಿಂಗಿದ
ಅದು ಹಾಕ್ಲಕ್ಕ ಆಮೇಲೆ ಏನ ರವೆ ದೋಸೆ ಹಾಕ್ಲಕ್ಕ ಕಡಕ್ ಪೇಪರ್ ಥರ.
ರವೆ ದೋಸೆ ಹಾಕಕ್ ಹಿಂಗಿದ. ಬಟ್ ಇದು ಹಿಂಗ್ ಜಾರ್ತತಿ. ಈಗ ಇದು ಈಗ ಈಗ ದೋಸೆ ತೊಗೊಂಡು ಇದು ಹಂಚ್ಕೊಂಡ್ರ ಅದು ಹಾಕಿದ್ರ ಕರೆಕ್ಟ್ ಆಗತ್ತ.
ಹ್ಮ್ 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 ಇದ್ರ ಮೇಲೆ ಅಂದ್ರೆ ಸುತ್ತ ಎಲ್ಲ ಬಿದ್ದ್ಬಿಡ್ತದ.
ಇದು ಪ್ಲೇನ್ ಇದ್ದು ಅಂದ್ರಲ್ಲ ಜಾರ್ತತ, ಜಾರ್ಕೊಂಡು ಬಿದ್ದು ಬಿಡ್ತೈತಿ ಅದ್ರೊಳಗ.
ಹೋಳ್ಗೆ ಮಾಡ್ಲಕ್ ಅದು ರೀ, ಹೋಳ್ಗೆ ಹಂಚಿರ್ಲಿಲ್ಲ.
ಹ್ಮ್ ಹೋಳ್ಗಿ ಮಾಡಕ್ ಆಯ್ತು ನೋಡು.
ಏನ್ ಇಬ್ರು ಒಂದೊಂದ್ ಸೇರ ಹಾಕಿ ಮಾಡ್ತೀವಿ.
ಖರೆ ಅಣ್ಣ ಫ್ರೀ ಅಂತಂದು
ಈಗ ಇದು ಫ್ರೀ, ಇವು ಎರಡ್ರ ಜೊತೆ ಇದು ಫ್ರೀ ತೊಗೊಂಬಂದೆ.
ಇವ್ ಎರಡ್ರ ಜೊತೆ ಒಂದಲ್ಲ ನೂರು ರೂಪಾಯಿ ಕೊಟ್ಟಿಲ್ಲ ಯಾಕೆ ತಂದ?
ಅದು ಇದೊಂದು ಚಿಮ್ಟಿ ಕೇಳ್ದಾಗ ಕೊಡಲಿಲ್ಲ, ಸ್ಟೀಲಿನ ಚಿಮ್ಟಿ ಕೇಳ್ದಾಗ ಕೊಡಲಿಲ್ಲ, ಖರ್ಚಿಗೆ ಕೇಳ್ದಾಗ ಕೊಡಲಿಲ್ಲ, ಲಾಸ್ಟಿಗೆ ಇದು ಕೊಡ್ತೀನಿ ಅಂತಂದ್ರೆ ತೊಗೊಂಬಂದೆ.
ಒಳ್ಳೆ ಭಾರಿ ಅಂತೀನಿ. ಬಾ ಅಣ್ಣ.
ನೋಡ್ದಿ, ಹಂಗಿರ್ಬೇಕು ವ್ಯಾಪಾರ ಮಾಡೋರು, ಹಂಗಿರ್ಬೇಕು.
ನನಗೆ ಐವತ್ತು ರೂಪಾಯಿ ನೂರು ರೂಪಾಯಿ ಬರೋಬರ್ ಮಾಡೋದಿತ್ತು. ನಾನು
ನಮ್ಗ ಆಗಲ್ಲ.
ಊರಿಗೆ ಹೋಗೇ ಊಟ ಮಾಡಮ್ಮ.
ಆ ಅದೇ ಹೇಳ್ತೀನಲ್ಲ,
ಒಂದ್ ಸ್ವಲ್ಪ ಏನ್ರ ಸ್ವೀಟ್ ಅನ್ನ ತಿನ್ರಿ.
ನನಗ್ ಬಾರ್ಗೇನಿಂಗ್ ಮಾಡಕ್ಕೂ ಆಗಲ್ಲ.
ಅದು ಕೇಳಿದೆ ದೀಡ್ಶೋ ರೂಪಾಯಿ ಆದ್ರೆ ಕೊಡಲ್ಲ ಅಂದ್ರು. ಅದು ಕೇಳಿದೆ ಸ್ಟೀಲಿಂದು, ಅದನ್ನು ನೂರು ರೂಪಾಯಿ ಆದ್ರೆ ಕೊಡಲ್ಲ ಅಂದ್ರು. ಖರ್ಚು ಕೇಳಿದೆ ದೋನ್ಶೋ ರೂಪಾಯಿದ ಒಂದು, ಇದು ಎಟ್ರದ ನೂರು ರೂಪಾಯಿ ಅಂತ ಅದು ತಾಯಿ ಕಡೆ ಫ್ರೀದಾಗ ಅಂದ್ರು.
ಒಟ್ಟ ಆಟದಾಗ ತರೋದಿತ್ತು ಅವ್ರಿಗೆ.
ನಾನು ಫೋನ್ ಬಂದಾಗೆಲ್ಲ ಸ್ವಲ್ಪ ರೇಟ್ಗಳು ಜಾಸ್ತಿನೇ ಇರ್ತಾವೆ.
ಜಾಸ್ತಿ ಇರ್ತಾವ ಹೌದು.
ಇನ್ನೂ ಅಲ್ಲ, ಇನ್ನೊಂದ್ ಏನ್ ಇರ್ತದಂದ್ರಿ, ಒಂದ್ ಕಡೆ ಲಾಸ್ ಆದ್ರ ಒಂದ್ ಕಡೆ ಪ್ರಾಫಿಟ್ ಹಿಂಗಿರ್ತದ್ರಿ.
ಅವ್ರು ಹೇಳೋದು ಜಾಸ್ತಿನೇ ಹೇಳ್ತಾರೆ, ಹೆಂಗೆ ಬಾರ್ಗೇನಿಂಗ್ ಮಾಡ್ತಾರಂತ.
ಹಂಗ್ ಮಾಡ್ಕೋತಾರ ಅವ್ರು. ಹ್ಮ್
ಅದ್ ಸುಮ್ನೆ ಇಟ್ಟು ಏನ್ ಮಾಡೋಣ, ಕೊಡೋಣ.
ಅಕ್ಕ ಹಂಗೆ ನಾ ನನ್ನ ಬಳಿ ಟೈಮ್ ಇತ್ತು ಅಂತಂದ್ರೆ ಹೊಸುಕಲ್ತು ಹನ್ನೆರಡು ನೂರು ರೂಪಾಯಿ ತರ್ತಿದ್ದು,
ನಾಲ್ಕು ಕೂಡ.
ಇತ್ತು
ಇನ್ನು ನಾಲ್ಕುನೂರು ರೂಪಾಯಿ ಕಮಾತಿ.
ಹಿಂಗೆ ಎತ್ತು ನೀವು ಅಮ್ಮ ಸ್ವಲ್ಪ ಹಿಂದೆ ಸರ್.
ನೋಡು ಬಂದವು ದೀಡ್ ತಾಸ್ದಾಗ ದರ್ಶನ.